ನಮಸ್ಕಾರ ವೀಕ್ಷಕರೇ, ದೇಶದಲ್ಲಿ ಮಹಾ ಚುನಾವಣೆ ಪ್ರಾರಂಭಗೊಂಡಿದೆ. ಕರ್ನಾಟಕದಲ್ಲಿ ಚುನಾವಣಾ ಭರಾಟೆ ಜೋರಾಗಿ ನಡೀತಾ ಇದೆ. ಕಳೆದ ಮೂರು ದಿನದಿಂದ ಮಾನ್ಯ ಪ್ರಧಾನಮಂತ್ರಿಗಳು ಮಾನ್ಯ ದೇವೇಗೌಡರು ಭಾಳ ದೊಡ್ಡ ಪ್ರಚಾರವನ್ನು ಮೈಸೂರಿನಲ್ಲಿ ನಡೆಸಿದರು. ನಿನ್ನೆ ರಾಹುಲ್ ಗಾಂಧಿಯವರು ಮಂಡ್ಯ ಮತ್ತು ಕೋಲಾರದಲ್ಲಿ ಬಹಳ ದೊಡ್ಡ ಪ್ರಚಾರ ಕಾರ್ಯವನ್ನು ಪ್ರಾರಂಭಗೊಂಡಿದೆ. ಇಲ್ಲಿ ಮತದಾರರ ಪಾತ್ರ ಬಹಳ ಮುಖ್ಯವಾದ್ದು. ಇವರು ಅಧಿಕಾರ ಪಡೀಲಿಕ್ಕೆ ಅಧಿಕಾರಕ್ಕೋಸ್ಕರ ಅವರು ಸರಿಯಿಲ್ಲ ಅವರು ಸರಿಯಿಲ್ಲ ಅಂತ ಹೇಳಿ, ಇವರು ಸರಿಯಿಲ್ಲ ಇವರು ಸರಿಯಿಲ್ಲ ಅಂತ ಹೇಳಿ ಎರಡೂ ಪರಸ್ಪರ ಪಕ್ಷಗಳು ಪ್ರಚಾರಗಳನ್ನು ಮಾಡ್ತಾರೆ. ಆದರೆ ಮತದಾರರಾದ ನಾವುಗಳು ನಾವೇ ಪ್ರಜಾಪ್ರಭುತ್ವ ಆದ ಕಾರಣಕ್ಕೆ ಏನು ಈ ಅಭ್ಯರ್ಥಿಗಳು ಈಗ ಮನವಿಗಳನ್ನು ಮಾಡ್ತಾ ಇದ್ದಾರೆ, ಮಾನ್ಯ ಮತದಾರರೇ, ನಿಮ್ಮ ಸೇವೆಯ ಮಾಡೋದಕ್ಕೆ ನಮ್ಮ ಈ ಒಂದು ಸಂದರ್ಭದಲ್ಲಿ ನೀವು ಮತ ಕೊಡೋದ್ರ ಮೂಲಕ ಸೇವೆ ಮಾಡೋಕ್ಕೆ ಅವಕಾಶ ಕಲ್ಪಿಸಬೇಕು ಅಂತ ಏನು ಮನವಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತೀರ್ಮಾನ ಕೈಗೊಳ್ಳಬೇಕಾದ ನಾವುಗಳು ಮತದಾರರು ಬಹಳ ದೊಡ್ಡ ಕಾರ್ಯವನ್ನು ಮಾಡಬೇಕಾಗಿದೆ ಬಂಧುಗಳೇ. ಏನು ಅಂದರೆ, ಈ ಸಂದರ್ಭದಲ್ಲಿ ನಮ್ಮ ಸೇವಕ ನಮ್ಮ ಸೇವೆಯನ್ನು ಸರಿಯಾಗಿ ಮಾಡಬಹುದೇ, ಈ ಸೇವಕ ನಮ್ಮ ಕಷ್ಟ ದುಃಖ ಅಥವಾ ಸಮಸ್ಯೆಗಳನ್ನು ಇವನು ನಾಳೆಯ ಲೋಕಸಭೆಯಲ್ಲಿ ಸರಿಯಾಗಿ ಮಂಡನೆ ಮಾಡಬಹುದೇ, ಅಥವಾ ಪ್ರಧಾನಿ ಮತ್ತು ಸಭಾಧ್ಯಕ್ಷರಿಗೆ ಈತ ಸರಿಯಾಗಿ ಅರ್ಥೈಸುವಲ್ಲಿ ಇವನ ಪಾತ್ರ ಚೆಂದಾಗಿರ್ತದ, ಅನೇಕ ಕಾರ್ಯಕ್ರಮಗಳನ್ನು ಕಷ್ಟಗಳಿಗೆ ಪರಿಹಾರಗಳನ್ನು ಈತನಿಂದ ನಾವು ನಿರೀಕ್ಷಣೆ ಮಾಡಬಹುದೇ ಅನ್ನುವ ವಿಷಯವನ್ನು ಬಹಳ ತರ್ಕಬದ್ಧವಾಗಿ ಯೋಚನೆ ಮಾಡಿ ಮಹಾಜನತೆ ತೀರ್ಮಾನವನ್ನು ಕೈಗೊಳ್ಳಬೇಕಾಗಿದೆ ಬಂಧುಗಳೇ. ಈ ಸಂದರ್ಭದಲ್ಲಿ ನಾನು ಒಂದು ಪಕ್ಷವನ್ನು ಅಷ್ಟೇ ಸೀಮಿತವಾಗಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ತೇನೆ. ಮತ್ತು ಉಳಿದ ವಿಷಯವನ್ನು ನಾಳೆ ಮತ್ತೊಂದು ಪಕ್ಷ ಅಥವಾ ಪಾರ್ಟಿಯ ಬಗ್ಗೆ ಮಾತಾಡ್ತೇನೆ. ನಿನ್ನೆ ನಮ್ಮ ರಾಹುಲ್ ಗಾಂಧಿಯವರು ಮಂಡ್ಯ ಮತ್ತು ಕೋಲಾರದಲ್ಲಿ ಬಹಳ ಬಿರುಸಿನ ಮಾತುಗಳನ್ನು ಮಾತಾಡಿದರು. ಭಾರತ ಸರ್ಕಾರ ನಮ್ಮ ಕಾಂಗ್ರೆಸ್ ಅಂದರೆ ಇಂಡಿಯಾ ಕೂಟ ಅಧಿಕಾರಕ್ಕೆ ಬಂದರೆ ನಾವು ಏನೆಲ್ಲ ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿ ಮಾತಾಡುವ ಭರಾಟೆಯಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ಮಂಡನೆ ಮಾಡಿದರು. ರೈತರು ಸಾಲ ಮನ್ನಾ ಮಾಡ್ತೇವೆ, ಸುಮಾರು ಬರೀ ಶ್ರೀಮಂತರಿಗೆ ನರೇಂದ್ರ ಮೋದಿ ಮಾಡಿದ್ದಾರೆ, ನಾವು ರೈತರಿಗೆ ಸಾಲ ಮನ್ನಾ ಮಾಡ್ತೇವೆ, ರೈತರಿಗೆ ಎಮ್ ಎಸ್ ಪಿ ಕೊಡ್ತೀವಿ, ರೈತರ ಏನು ಬೆಳೆಗಳಿದೆ ಅದು ಕನಿಷ್ಠ ಬೆಲೆ, ಅದಕ್ಕೆ ಕಾನೂನಾತ್ಮಕವಾದ ರಕ್ಷಣೆಯ ಬೆಲೆಯನ್ನು ನಾವು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿದರು. ಹಾಗೆ ಅನೇಕ ವಿಷಯಗಳನ್ನು ಅವರು ವಿದ್ಯಾರ್ಥಿಗಳು, ಮಹಿಳೆಯರು, ಬೇರೆ ಬೇರೆ ವರ್ಗದ ಕೂಲಿ ಕಾರ್ಮಿಕರು ಎಲ್ಲರನ್ನ ಒಳಗೊಂಡಂಗೆ ಮಾತಾಡಿದರು. ಇವತ್ತಿನ ಪತ್ರಿಕೆಯಲ್ಲಿ ಅದು ದೊಡ್ಡ ಜಾಹೀರಾತು. ಸ್ನೇಹಿತರೆ, ನಾನು ಈ ಸಂದರ್ಭದಲ್ಲಿ ರೈತರ ವಿಷಯಗಳನ್ನು ಸೀಮಿತವಾಗಿ ನಾನು ಇಲ್ಲಿ ಚರ್ಚೆ ಮಾಡ್ತೀನಿ. ಏನಪ್ಪ ಅಂದರೆ, ಈಗಾಗಲೇ ಭಾರತ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರು ಏನೇನು ಕೃಷಿ ವಲಯಕ್ಕೆ ಅಪಾಯದ ಕಾಯ್ದೆಗಳನ್ನು ತಂದರೋ ಆ ಕಾಯ್ದೆಗಳು ಅತ್ಯಂತ ಅಪಾಯಕಾರಿ, ಇದು ಸರಿಯಲ್ಲ ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯವರು ರೈತರಿಗೆ ಭರವಸೆ ಕೊಟ್ಟರು, ಈ ಕಾಯ್ದೆಯನ್ನು ಕೂಡಲೇ ರದ್ದು ಮಾಡಬೇಕು, ನಾವು ಎಲ್ಲೆಲ್ಲಿ ನಮ್ಮ ಸರ್ಕಾರ ಬರ್ತದೋ ಅಲ್ಲೆಲ್ಲ ನಾವು ರದ್ದು ಮಾಡ್ತೇವೆ, ಭಾರತ ಸರ್ಕಾರ ಬಂದ ತಕ್ಷಣವೇ ನಾವು ಇದೆಲ್ಲದಕ್ಕೂ ಹಿತಶ್ರೀ ಆಡ್ತೀವಿ ಅಂತ ಹೇಳಿದರು. ಈಗ ಪ್ರಶ್ನೆ ಒಂದೇ, ರಾಹುಲ್ ಗಾಂಧಿಯವರೇ, ತಮ್ಮ ಘೋಷಣೆ ಆದ ಮೇಲೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆ ಆಗಿದೆ, ಸುಮಾರು ಹತ್ತು ತಿಂಗಳು ಕಳೆದು ಹನ್ನೊಂದನೇ ತಿಂಗಳಿಗೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ಹಿಂದೆ ಬಿ ಜೆ ಪಿ ಸರ್ಕಾರ ತಂದಂಥ ಕೃಷಿ ಕಾಯ್ದೆ ರದ್ದಾಗಲಿಲ್ಲ ಯಾಕೆ? ನಿಮ್ಮ ಕೊಟ್ಟಂಥ ಮಾತಿನ ಬಗ್ಗೆ ನಾವು ನಂಬಿಕೆ ಇಟ್ಕೋಬಹುದೇ? ಇದು ಮೊದಲನೇ ಮಾತು. ಎರಡನೇದು, ರಾಜ್ಯದಲ್ಲಿ ಬಹಳ ಭೀಕರವಾದಂಥ ಬರಗಾಲ ಬಂದು ರೈತರು ಆರ್ಥಿಕವಾಗಿ ಭಾಳ ದುಸ್ಥಿತಿಯನ್ನು ಹೊಂದಿದ್ದಾರೆ. ಜಾನುವಾರುಗಳು ಮೇವಿಗೆ ಕಷ್ಟ, ಉತ್ಪಾದನೆಯ ಬೀಜ, ಗೊಬ್ಬರ ಇತ್ಯಾದಿಗಳು ಮುಂಗಾರು ಬಿದ್ದರೆ ಕಷ್ಟ ಆಗಿದೆ. ಈ ಪರಿಸ್ಥಿತಿಯನ್ನು ಎದುರಿಸ್ತಾ ಇರುವಾಗ ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ರೈತರಿಗೆ ಬರಗಾಲಕ್ಕೆ ಯಾವ ಗ್ಯಾರಂಟಿಯನ್ನು ಕೊಟ್ರಿ?
ಕೇಂದ್ರ ಸರ್ಕಾರ ಬರಗಾಲ ಹಣ ಬಿಡುಗಡೆ ಮಾಡಿಲ್ಲ ಅನ್ನೋ ಮಾತನ್ನು ಬಿಟ್ಟರೆ ಮತ್ತೇನು ಮಾಡಿದ್ದೀರಿ ಅನ್ನೋದ್ರ ಬಗ್ಗೆ ತಾವು ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಯಾಕಂದರೆ ನಿಮ್ಮ ಅಪೀಲ್ ಕೇಂದ್ರಕ್ಕೆ ಮೂವತ್ತಾರು ಸಾವಿರ ಕೋಟಿಯಷ್ಟು ಹಣ ಬೇಕು, ದಯಮಾಡಿ ನೀವು ಕೊಡಿ ಅಂತ ಹೇಳಿ. ನೀವೆಷ್ಟು ಸಾವಿರ ಕೋಟಿ ಬರಗಾಲದ ರೈತರಿಗೆ ಕೊಟ್ಟಿದ್ದೀರಿ ಸ್ವಾಮಿ? ಬರಗಾಲದ ರೈತರನ್ನು ಕೈ ಬಿಟ್ಟು ಬರಗಾಲವನ್ನು ತಾತ್ಸಾರ ಮಾಡಿದ್ರಿ. ಈಗ ಚುನಾವಣೆ ಭರಾಟೆಯಲ್ಲಿ ತಾವು ಸಾಕ್ತಾ ಇದ್ದೀರಿ. ಎರಡನೇದಾಗಿ ಇದೇ ಸಂದರ್ಭದಲ್ಲಿ ನಾವು ಅರಸೀಕೆರೆಯಿಂದ ಬೆಂಗಳೂರು ಪಾದಯಾತ್ರೆ ಮಾಡಿದ್ವಿ. ತೆಂಗು ಬೆಳೆಗಾರರ ಪರವಾಗಿ ಕೊಬ್ಬರಿ ಧಾರಣೆ ಎಮ್ ಎಸ್ ಪಿಗಿಂತ ಕಮ್ಮಿ ಇದೆ, ಅದು ಯೋಗ್ಯ ಬೆಲೆ ಬೇಕು ಅಂತೇಳಿ ಏನೋ ತಮಗೆ ಇಚ್ಛೆ ಬಂದಂಗೆ ಯಾವುದೋ ಒಂದು ದರವನ್ನು ಘೋಷಣೆ ಮಾಡಿದ್ರಿ. ಖರೀದಿ ಮಾಡಿದ್ರ? ಮೂರು ತಿಂಗಳಾಗೋಯ್ತಲ್ಲ, ಖರೀದಿ ಮಾಡಿದ್ರ? ರೈತರಿಗೆ ಆರ್ಥಿಕವಾಗಿ ಸಹಾಯಕ್ಕೆ ಬಂದ್ರ? ಇಲ್ಲ, ಬಿಟ್ಬಿಡಿ ಅದನ್ನು. ಈಗ ಪ್ರತಿ ಸಾರಿ ಬರಗಾಲ ಬಂದಾಗ ಅಥವಾ ಬೇಸಿಗೆ ಕಾಲ ಬಂದಾಗ ನದಿಯಲ್ಲಿ ಮಹಾರಾಷ್ಟ್ರದಿಂದ ನೀರು ಬಿಡಬೇಕು, ಕೊಯ್ನಾದಿಂದ. ಯಾಕೆ ಅಂದರೆ ಜಾನುವಾರುಗಳಿಗೆ, ಹಳ್ಳಿಗಳಿಗೆ ಮತ್ತು ಕುಡಿಯೋ ನೀರಿನ ಯೋಜನೆಗಳಿಗೆ ಈ ನೀರನ್ನು ಬಿಡಬೇಕು ಅಂತ ಹೇಳಿ ಏನು ಕೃಷ್ಣ ಟ್ರಿಬ್ಯುನಲಲ್ಲೂ ಹೇಳಿದೆ, ಅದು ಜಲನೀತಿಯಲ್ಲೂ ಇದೆ, ಐದು ಟಿ ಎಮ್ ಸಿ ನೀರನ್ನು ಬಿಡಬೇಕಂತೇಳಿ. ನಿಮಗೆ ಹರಸಾಹಸ ಆಗೋಗ್ಬಿಡುತ್ತಲ್ಲ ಅಲ್ಲಿಂದ ನೀರು ಬಿಡಿಸ್ಕೊಳ್ಳೋದಕ್ಕೆ. ಯಾಕೆ ರಾಜ್ಯ ಸರ್ಕಾರಕ್ಕೆ ದಮ್ಮಿಲ್ವೇನೋ ಐದು ಟಿ ಎಮ್ ಸಿ ನೀರು ಬಿಡಬೇಕು ಬಿಡ್ರಿ ಅಂತ ಹೇಳಲಿಕ್ಕೆ? ಏನೋ ತಾವು ಇಷ್ಟಕ್ಕೆ ಬಹಳ ಸುಸ್ತಾದಂಗೆ ಕಾಣ್ತಾ ಇದೆ. ಇದು ಸರಿಯಾದ ನಡವಳಿಕೆ ಅಲ್ಲ. ಇದಾದ ಮೇಲೆ ಈಗಾಗಲೇ ಸ್ಟಾಲಿನ್ ಮುಖ್ಯಮಂತ್ರಿ ತಮಿಳುನಾಡಿನಲ್ಲಿ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾರೆ. ನಾವು ನಾಳೆಯ ದಿನ ಇಂಡಿಯಾ ಕೂಟ ಅಂದರೆ ಇಂಡಿಯಾ ಮೈತ್ರಿಕೂಟ ಏನಿದೆ ಅದು ಸರ್ಕಾರ ರಚನೆ ಆದರೆ ಕರ್ನಾಟಕದಲ್ಲಿ ಮೇಕೆದಾಟು ಕಟ್ಟೋದಕ್ಕೆ ಅವಕಾಶ ಇಲ್ಲ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ಮಿಸ್ಟರ್ ಡಿ ಕೆ ಇದಕ್ಕೆ ಸಮರ್ಪಕವಾದಂಥ ಉತ್ತರವನ್ನು ಕೊಡಲಿಲ್ಲ ಯಾಕೆ? ಓ, ಇದೆಲ್ಲ ಮುಗಿದ ಮೇಲೆ, ಚುನಾವಣೆ ಮುಗಿದ ಮೇಲೆ ಕೊಡಬೇಕು ಅಂತ ಇದ್ದೀರಾ? ಆಯಿತು. ಕರ್ನಾಟಕದಲ್ಲಿ ಕುಡಿಯೋ ನೀರಿಗೆ ಬರಗಾಲ ಬಂದಿದೆ, ಕುಡಿಯೋ ನೀರಿಗೆ ಹಾಹಾಕಾರ ಪ್ರಾರಂಭ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮಲ್ಲಿ ಸ್ಟೋರ್ ಇಟ್ಕೊಂಡಂಥ ನೀರನ್ನು ತಮಿಳುನಾಡಿಗೆ ಬಿಟ್ಬಿಡ್ತಿರಲ್ಲ ಯಾಕೆ?
ಓ, ಬಿಡಲೇಬೇಕಾಗತ್ತೆ ಅಂತ ಕಾಣುತ್ತೆ ನಿಮ್ಮ ದೃಷ್ಟಿಯಲ್ಲಿ. ಕರ್ನಾಟಕ ಒಣಗೋದ್ರೂ ಪರವಾಗಿಲ್ಲ, ಕರ್ನಾಟಕದ ಜನರಿಗೆ ಬಾಯಾರಿಕೆ ಆದರೂ ಪರವಾಗಿಲ್ಲ, ನಿಮ್ಮ ರಾಜಕೀಯ ಹೊಂದಾಣಿಕೆಗೋಸ್ಕರ ತಮಿಳುನಾಡಿಗೆ ನೀರು ಬಿಡಬೇಕಾ? ಆಯಿತು. ಈಗ ಪ್ರಶ್ನೆ ನಮ್ಮ ಮುಂದೆ ಇರ್ತಕ್ಕಂಥದ್ದು ಭಾಳ ಮುಖ್ಯವಾಗಿ ಮಾನ್ಯ ರಾಹುಲ್ ಗಾಂಧಿಯವರು ಮಾತಾಡ್ತಾ ಹೇಳ್ತಾ ಇದ್ದಾರೆ, ಸಾಲ ಮನ್ನಾ ಮಾಡ್ತೇವೆ ರೈತರದು. ಯಾಕೆಂದರೆ ಕೇವಲ ಇಪ್ಪತ್ತೈದು ಜನರಿಗೆ ಹದಿನಾರು ಲಕ್ಷ ಕೋಟಿಯಷ್ಟು ನರೇಂದ್ರ ಮೋದಿ ಶ್ರೀಮಂತರ ಸಾಲನ ಮನ್ನಾ ಮಾಡಿದ್ದಾರೆ, ನಾವು ರೈತರದ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತೇಳಿ. ಇದು ಮಾನ್ಯ ರಾಹುಲ್ ಗಾಂಧಿಯವರೇ, ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಸಾಲ ಮನ್ನಾ ಮಾಡ್ದಂಗೆ ಆಗಬಾರ್ದು. ಸಂಪೂರ್ಣ ಸಾಲ ಅನ್ನೋದು, ಆಮೇಲೆ ಒಂದು ಲಕ್ಷ ಅನ್ನೋದು, ಆಮೇಲೆ ಇಪ್ಪತ್ತೈದು ಸಾವಿರ ಅನ್ನೋದು, ಆಮೇಲೆ ನಾವು ಮೂವತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದೀವಿ ಅನ್ನೋದು. ಇಲ್ಲಿ ನೋಡಿದರೆ ಏಳು ಸಾವಿರ ಕೋಟಿನೂ ದಾಟಿರೋದಿಲ್ಲ. ಈ ಪರಿಸ್ಥಿತಿ ನಿಮ್ಮ ಇಂಡಿಯಾ ಕೂಟದಲ್ಲಿ ಆಗಬಾರ್ದು. ಹಾಗಂದ ಮೇಲೆ ಕರ್ನಾಟಕದಲ್ಲಿ ಕೃಷಿ ಕಾಯ್ದೆ ಯಾಕೆ ರದ್ದಾಗಿಲ್ಲ ಅನ್ನೋದ್ರ ಮೇಲೆ ತಾವು ಉತ್ತರವನ್ನು ಕೊಡಬೇಕು ಅಂತ ಹೇಳಿ, ಇವತ್ತು ತಾವು ತಮ್ಮ ಏನು ವಂಶ ಆಡಳಿತದ ಪ್ರಕಾರ ಕರ್ನಾಟಕದಲ್ಲಿ ಬಹುತೇಕ ಕಡೆಯಲ್ಲಿ ಅದೇ ಕುಟುಂಬದ ಮಗಳಿಗೆ ಟಿಕೆಟ್ ಕೊಡ್ತೀರಿ, ಮಂತ್ರಿ ಮಗಳಿಗೆ, ಅದೇ ಕುಟುಂಬದಲ್ಲಿ ಸೊಸೆಗೆ ಟಿಕೆಟ್ ಕೊಡ್ತೀರಿ, ಅದೇ ಕುಟುಂಬದಲ್ಲಿ ಅಳಿಯಂಗೆ ಟಿಕೆಟ್ ಕೊಡ್ತೀರಿ, ಅದೇ ಕುಟುಂಬದಲ್ಲಿ ಆ ತಮ್ಮಂಗೆ ಟಿಕೆಟ್ ಕೊಡ್ತೀರಿ. ಇದು ಯಾವ ನೀತಿ ಇದು? ಇದು ಡೆಮಾಕ್ರಸಿನಾ? ನಿಮಗೆ ಕಾಂಗ್ರೆಸ್ಸಿನ ಹಿನ್ನೆಲೆ ಇದೆಯಾ? ಕಾಂಗ್ರೆಸ್ ಚಳುವಳಿ, ಸ್ವಾತಂತ್ರ್ಯ ಚಳುವಳಿ ನಿಮಗೆ ಅರ್ಥ ಆಗಿದೆಯಾ? ಇದು ನಿಮ್ಮ ಧೋರಣೆಯಾದರೆ ಪ್ರಜಾಪ್ರಭುತ್ವ ಹೆಂಗೆ? ಒಬ್ಬ ರೈತನ ಮಗ ಹೇಗೆ ಪಾರ್ಲಿಮೆಂಟಿಗೆ ಬರೋದು? ಒಬ್ಬ ಕೂಲಿಕಾರರ ಮಗ ಹೇಗೆ ಪಾರ್ಲಿಮೆಂಟಿಗೆ ಬರೋದು? ತಳ ಸಮುದಾಯದ ಒಬ್ಬ ಸಾಮಾನ್ಯ ಮನುಷ್ಯ ಹೇಗೆ ಪಾರ್ಲಿಮೆಂಟಿಗೆ ಬರೋದು? ಇದು ನಿಮ್ಮ ಧೋರಣೆ ಆಗೋದಾದರೆ ಪ್ರಜಾಪ್ರಭುತ್ವ ಅಪಾಯದ ದಿಕ್ಕಿಗೆ ಸಾಗ್ತಾ ಇದೆ ಅಂತ ಹೇಳಿ ಮಾನ್ಯ ರಾಹುಲ್ ಗಾಂಧಿಯವರೇ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ಈ ಸಂದರ್ಭದಲ್ಲಿ ಇದಕ್ಕೆ ಉತ್ತರ ಕೊಡೋಕ್ಕಾಗತ್ತಾ ಅಂತೇಳಿ ನಾನು ನಿಮ್ಮನ್ನು ಕೇಳ್ತೇನೆ. ನಮಸ್ಕಾರ.